ನಾನೀಗ ಪ್ರತಿಪಕ್ಷದ ಮಿತ್ರ ಸ್ಪೀಕರ್ ಆಗಿ ಸರಕಾರ ತೀರ್ಮಾನ ಮಾಡ್ತದೆ ಯಾರು ಏನು ಹೇಗೆ ಹೇಳದಂತೇಳಿ ಕೊಂಡು ಇದಕ್ಕೆ ಅದಕ್ಕೆ ಈಗ ಸಂವಿಧಾನ ಎಲ್ಲ ವಿಚಾರಗಳಿದ್ದರೆ ಎಲ್ಲ ಕೂಡ ಸಹ ನಕಾರಾತ್ಮಕ ಚಿಂತನೆ ಉಳ್ಳವರು ನಕಾರಾತ್ಮಕವಾಗಿ ಮಾತಾಡ್ತಾರೆ ಅದಕ್ಕೆ ನಾನು ಹೇಳಲಿಕ್ಕೆ ಏನು ಕೂಡ ಇಲ್ಲ ಅವರ ಪ್ರಭುತ್ವತೆ ಅವರವರ ಮೆಚುರಿಟಿ ಅದನ್ನು ಜನ ಅರ್ಥ ಮಾಡಿಕೊಳ್ತಾರೆ ರಾಜ್ಯದ ಹಿಂದುಳಿದ ವರ್ಗದ ಆಯೋಗ ಇಟ್ ಇಸ್ ಅನ್ ಇಂಡಿಪೆಂಡೆಂಟ್ ಕಾನ್ಸ್ಟಿಟ್ಯೂಷನ್ ಬಾಡಿ ಅದು ಯಾವುದೇ ಒಂದು ಸರ್ಕಾರದ ಅದೀನದಲ್ಲಿ ಯಾವುದೊಂದು ಸಂಘ ಅದನ್ನು ಬರಲಿಕ್ಕೆ ಸಾಧ್ಯವೈತೆ ಇಂಡಿಪೆಂಡೆಂಟ್ ಅದಕ್ಕೆ ಐಡೆಂಟಿಟಿ ಅದಕ್ಕೆ ಅವ್ರಿಗೆ ಬೇರೆ ಜೊತೆ ಹೋಗಿಕ್ಕಾಗುದಿಲ್ಲ ನಾನೊಂದು ಇಂಡಿಪೆಂಡೆಂಟ್ ಕಾನ್ಸ್ಟಿಟ್ಯೂಷನ್ ಬಾಡಿದ ಕಾರಣ ನಾವು ಅದನ್ನ ಕರ್ತದಕ್ಕೆ ಅವರು ಬಂದು ಜನರಿಗೆ ಮಾಹಿತಿ ಕೊಡ್ತಾರೆ ನಾನು ಹೇಳುದೇನಂತ ಹೇಳಿದ್ರೆ ನಾನು ಈ ರಾಜ್ಯದ ವಿಧಾನಸಭಾ ಸ್ಪೀಕರ್ ಆಗಿರ್ತೇನೆ ಆದ್ರೆ ನನ್ನ ಕ್ಷೇತ್ರಕ್ಕೆ ನನ್ನ ಜಿಲ್ಲೆಗೆ ನಾನು ಯಾವ ಕೂಡ ಜನರ ಸೇವಕನಾಗಿ ನಾನು ಇರ್ತೇನೆ ಈ ನಾಡಿದ್ದು ಪ್ರಾರಂಭವಾಗಿ ಜನರು ಮತ್ತೆ ಗೊಂದಲ ಆಗುವ ಬದಲು ಜನರಿಗಿರುವಂತಹ ಡೌಟ್ಗಳು ಮತ್ತು ಗೊಂದಲಗಳು ಮತ್ತು ಸಮಸ್ಯೆಗಳು ಏನಿದೆಯಾ ಅದನ್ನು ಮುಂಚಿತವಾಗಿ ಪಬ್ಲಿಕ್ ಜೊತೆ ಜನಸಾಮಾನ್ಯರು ಮತ್ತು ಎಲ್ಲಾ ಜಾತಿ ಎಲ್ಲ ಮತ್ತು ಎಲ್ಲ ವರ್ಗದವರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಅವರ ಸಂಶಯ ಬಗೆಹರಿಸಿ ಜನಸಾಮಾನ್ಯ ಮತ್ತು ಎಲ್ಲ ಜಾತಿ ವರ್ಗದವರಿಗೆ ಅದನ್ನು ಸಲೀಸಾಗಿ ಇವತ್ತು ಅದನ್ನು ಸೇಕ್ಷ ಸೇರ್ಪಡೆಗೊಳಿಸಲಿಕ್ಕೆ ಒಂದು ಪ್ರಯತ್ನ ಪಟ್ಟರೆ ಅದರಲ್ಲಿ ಬೇರೆಯವ್ರಿಗೆ ಆಗುವಂಥ ಸಮಸ್ಯೆ ಏನು ಅಂತ ಬಹುಶಃ ನಾನು ಇವತ್ತು ಆಲೋಚನೆ ಮಾಡ್ತಾ ಇದ್ದೇನೆ ಆಲೋಚನೆ ಉತ್ತರ ಸಿಕ್ಕಿದಾಗ ನಿಮಗೆ ಉತ್ತರ ಕೊಡ್ತೇನೆ ರಾಜ ಹಿಂದುಳಿದ ವರ್ಗದವರು ತೀರ್ಮಾನ ಮಾಡಿದ್ದಾರೆ ನಾವು ಅದಕ್ಕೆ ಸಾಕಾರ ನಮ್ಮ ಜವಾಬ್ದಾರಿ ಆ ಇದರಲ್ಲಿ ನಾನು ಸಕಾರಾತ್ಮಕವಾಗಿ ಆಲೋಚನೆ ಮಾಡಿಕೊಂಡಿದ್ದರೆ ಇದನ್ನು ಯಶಸ್ಸು ಮಾಡಲಿಕ್ಕೆ ಎಲ್ಲ ಸಹಕಾರ ಕೊಡುವಂಥ ಜವಾಬ್ದಾರಿ ನಕಾರಾತ್ಮಕ ಆಲೋಚನೆ ಮಾಡಿಕೊಂಡ್ರೆ ಅದು ನಕಾರಾತ್ಮಕವಾಗಿ ಹೋಗ್ತದೆ ಅದಕ್ಕೆ ನಾನು ಯಾವಾಗಲೂ ಪಾಸಿಟಿವ್ ನೇಚರ್ ಅಲ್ಲದೆ ನಂದು ನೆಗೆಟಿವ್ ನೇಚರ್ ಅಲ್ಲ ಯಾಕೆಂದರೆ ಪಾಸಿಟಿವ್ ನೇಚರ್ ಇದ್ರೆ ಮಾತ್ರ ನಾವು ಸಂತೋಷದಿಂದ ನಾವು ಇರ್ತೇವೆ ಇಲ್ಲದಾಗ ನಾನು ಟೆನ್ಷನಲ್ಲಿ ಇರ್ತೇನೆ ಅದು ನೆಗೆಟಿವ್ ನೇಚರ್ ಅವರು ನಾನೇನು ಮಾಡಲಿ ಅವ್ರಿಗೆ ಬಿಟ್ಟದ್ದು ಅದು ನಾನು ಹೇಳಿದಿಷ್ಟೇ ಎಲ್ಲ ಸಮಾಧಾನ ಮತ್ತು ಸಮಾಧಾನ ಇರಿ ಅಲ್ಲ ಎಲ್ಲಿ ಇವತ್ತು ಜನ ಜನ ಒಂದು ಅಧಿಕಾರಿಗೆಲ್ಲ ಭಯದಿಂದ ಅಧಿಕಾರ ಮನವೊಲಿಸಿಕೊಂಡು ಅಧಿಕಾರ ಕಂಟ್ರೋಲ್ನಲ್ಲಿ ಕೆಂಪು ಕಲೆ ಪಾರೆಯವರು ಮತ್ತು ಕೆಲಸಗಾರರು ಕೆಲಸ ಮಾಡ್ತಿದ್ರು ಸರಕಾರದ್ದು ಮನಗೊಂಡು ಇವತ್ತು ಈ ಪ್ರದೇಶದ ಕೆಲಸ ಕೆಂಪು ಕಲ್ಲಿನ ವ್ಯಾಪಾರ ಮಾಡುವವರು ಮತ್ತು ಕೆಲಸ ಮಾಡುವರು ಕೂಡ ಸ್ವಾಭಿಮಾನ ಮತ್ತು ನೆಮ್ಮದಿ ಮತ್ತು ಧೈರ್ಯದಿಂದ ಅವರು ವ್ಯಾಪಾರ ಮಾಡಬೇಕಂತ ಹೇಳಿ ನಾವೆಲ್ಲ ನಿಯಮಗಳನ್ನು ಅದು ಬದಿಗಿರಿಸಿಕೊಂಡು ಅದಕ್ಕೆ ಸಿಸ್ಟಮ್ ಆಗಿ ನಾವು ಇವತ್ತು ತಂದಿದ್ದೇವೆ ಅದೀಗ ರೂಲ್ಸ್ ಆಗಿ ಪರಿವರ್ತನೆ ಆಗ್ತಾ ಇವತ್ತು ಬರ್ತಾ ಇದೆ ಅಲ್ಟಿಮೇಟ್ಲಿಯಾಗಿ ಇದು ಎಲ್ಲರಿಗೂ ಕೂಡ ಇವತ್ತು ಪ್ರಯೋಜನ ಇವತ್ತು ಆಗ್ತದೆ ಅದಕ್ಕೆ ನನಗೆ ವಿಶ್ವಾಸ ಇದೆ ನಾವು ಇಷ್ಟೆಲ್ಲ ರೇಟನ್ನು ರಾಯಲ್ಟಿ ಕಡಿಮೆ ಮಾಡಿದಾಗ ನಿಯಮಗಳು ಕಡಿಮೆ ಮಾಡಿದಾಗ ಯಾರದೇ ಹಂಗಿನಲ್ಲಿ ವ್ಯಾಪಾರ ಮಾಡದೆ ಅವರೇ ಒಂದು ಸ್ವಾಭಿಮಾನ ವ್ಯಾಪಾರ ಮಾಡುವಂಥ ವಾತಾವರಣ ನಿರ್ಮಾಣ ಮಾಡಿದಾಗ ಪರೋಕ್ಷವಾಗಿ ಲಾಭವನ್ನು ಕಡಿಮೆ ಇಟ್ಟುಕೊಂಡು ಜನಸಾಮಾನ್ಯರಿಗೆ ಕಡಿಮೆ ರೇಟ್ನಲ್ಲಿ ಕೆಂಪು ಕಲ್ಲು ಮುಟ್ಟಿಸಿದ ವಿಶ್ವಾಸ ಇದೆ ಜನರ ಧ್ವನಿ ಜಾಗೃತಿಯ ಬೆಳಕು ಉಳ್ಳಾಲವಾನಿ